Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ.
ವನಜ ಮತ್ತು ಪೂರ್ಣಿ ಪ್ರತ್ಯೇಕವಾಗಿ ಮಾತನಾಡಿ ವಾಪಸ್ಸಾಗುತ್ತಾರೆ. ಆಗ ಜನಾರ್ದನ್ರವರು ಏನಾಯಿತು ಎಂದು ವನಜಾರನ್ನು ಕೇಳುತ್ತಾರೆ. ಆಗ ವನಜಾರವರು, ನನ್ನ ಮನಸ್ಸಿನಲ್ಲಿರುವುದನ್ನೆಲ್ಲ ಪೂರ್ಣಿಗೆ ಹೇಳಿದ್ದೇನೆ. ಅವಳ ಮನಸ್ಸು ಸತ್ಯವನ್ನು ಒಪ್ಪಬೇಕಲ್ಲ, ಅದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತದೆ. ಅವಳ ಹೃದಯ ಯಾವಾಗ ನಮ್ಮನ್ನು ಅಪ್ಪ ಅಮ್ಮ ಎಂದು ಒಪ್ಪಿಕೊಳ್ಳುತ್ತದೆಯೋ ಆಗಲೇ ಅವಳು ನಮ್ಮನ್ನು ಅಪ್ಪ ಅಮ್ಮ ಎಂದು ಕರೆಯಲಿ, ಪರವಾಗಿಲ್ಲ ಎನ್ನುತ್ತಾರೆ. ಆಗ ಅವಿ, ಇಷ್ಟು ದಿವಸ ನೀನು ಅಪ್ಪ ಅಮ್ಮನನ್ನು ಹುಡುಕುತ್ತಿದ್ದೆ, ಈಗ ಅವರು ಕಣ್ಣ ಮುಂದೆಯೇ ಇದ್ದಾರೆ. ಇದರ ಬಗ್ಗೆ ಮನೆಯವರೆಲ್ಲ ಮಾತಾಡಿದ್ದೇವೆ, ನೀನು ಒಂದು ನಿರ್ಧಾರಕ್ಕೆ ಬಾ ಎನ್ನುತ್ತಾನೆ. ತುಳಸಿರವರು ಪೂರ್ಣಿಗೆ, ನಿನಗೆ ಯಾರ ಮಾತು ನಂಬಬೇಕು ಎಂದು ತಿಳಿಯುತ್ತಿಲ್ಲವಾದರೆ ನೀನು ಒಂದು ಸಲ ನಿನ್ನ ಅಮ್ಮನ ಕಣ್ಣಿನಲ್ಲಿ ಕಣ್ಣಿಟ್ಟು ನೋಡು, ಅವರ ಕಣ್ಣು ನಿನಗೆ ಸತ್ಯವನ್ನು ಹೇಳುತ್ತದೆ ಎನ್ನುತ್ತಾರೆ. ಆಗ ಪೂರ್ಣಿ ವನಜಾರವರ ಕಣ್ಣನ್ನೇ ನೋಡುತ್ತಾಳೆ ಮತ್ತು ಅವರನ್ನು ಅಮ್ಮ ಎಂದು ಕರೆಯುತ್ತಾಳೆ. ವನಜಾರವರು ಪೂರ್ಣಿಯನ್ನು ತಬ್ಬಿಕೊಂಡು ಮುದ್ದಾಡುತ್ತಾರೆ. ಸಾರ್ಥಕವಾಯಿತು ಮಗಳೇ, ಈ ಕ್ಷಣನೇ ನಾನು ಕಣ್ಣು ಮುಚ್ಚಿದರೂ ಚಿಂತೆ ಇಲ್ಲ, ನನ್ನ ಮಗಳು ನನಗೆ ಸಿಕ್ಕಿದಳು, ನನಗಾಗುತ್ತಿರುವ ಸಂತೋಷವನ್ನು ಹೇಳಿಕೊಳ್ಳಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಆಗ ಜನಾರ್ದನ್ರವರು, ನನ್ನನ್ನು ಅಪ್ಪ ಎನ್ನುವುದಿಲ್ಲವಾ? ನಿನಗೆ ಯಾವಾಗ ನನ್ನ ಮೇಲೆ ಕೋಪ ಹೋಗುತ್ತದೆಯೋ ಆವಾಗ ನನ್ನನ್ನು ಒಪ್ಪಿಕೋ ಎನ್ನುತ್ತಾರೆ. ನನಗೆ ಯಾರ ಮೇಲೂ ಕೋಪವಿಲ್ಲ, ಅಷ್ಟಕ್ಕೂ ಸಣ್ಣ ಹೆಣ್ಣು ಮಗುವನ್ನು ಬಿಟ್ಟು ಹೋದಿರಲ್ಲ, ಅದಕ್ಕಾಗಿ ತುಂಬ ನೋವಾಗುತ್ತದೆ ಎಂದು ಪೂರ್ಣಿ ಹೇಳುತ್ತಾಳೆ. ದೀಪಿಕಾ ಪೂರ್ಣಿಯ ಹತ್ತಿರ ಬಂದು, ಅಕ್ಕ ನೀನು ಅನಾಥೆ ಎಂದು ನಿನಗೆ ತುಂಬ ಬೇಸರ ಮಾಡಿದ್ದೇನೆ, ನನ್ನನ್ನು ಕ್ಷಮಿಸು ಎನ್ನುತ್ತಾಳೆ. ಪೂರ್ಣಿಯ ಕನಸೆಲ್ಲ ನನಸಾಗುತ್ತಿದೆ, ಅವಳ ಬದುಕೆಲ್ಲ ಬಂಗಾರವಾಗುತ್ತಿದೆ, ತುಪ್ಪದ ದೀಪ ಹಚ್ಚಬೇಕು ಎಂದು ತುಳಸಿರವರು ಹೇಳುತ್ತಾರೆ. ಪೂರ್ಣಿ ವನಜಾರ ಫೋಟೋ ನೋಡಿಕೊಂಡು ತನಗೆ ತಾನೇ ಮಾತನಾಡಿಕೊಳ್ಳುತ್ತಿರುತ್ತಾಳೆ. ನಾನು ಅನಾಥೆ ಅಲ್ಲ, ನನಗೆ ನೀವೆಲ್ಲ ಇದ್ದೀರಾ, ನಾನು ಅದೃಷ್ಟವಂತೆ, ನನಗೆ ನೀನು ಕಾಣದ ದೇವರಾಗಿದ್ದೆ. ದೇವರು ಪ್ರತ್ಯಕ್ಷವಾದರೆ ಎಷ್ಟು ಖುಷಿಯಾಗುತ್ತದೋ ಅಷ್ಟು ಖುಷಿಯಾಗುತ್ತಿದೆ ಎನ್ನುವಾಗ ಅವಿ ಅಲ್ಲಿಗೆ ಬರುತ್ತಾನೆ. ಆಗ ಪೂರ್ಣಿ, ನನಗೆ ಅಮ್ಮ ಬೇಕು, ನಾನು ಅವರ ಮಡಿಲಿನಲ್ಲಿ ಮಲಗಬೇಕು ಎನ್ನುತ್ತಾಳೆ. ಇಷ್ಟು ದಿನಾನು ಅಮ್ಮನ ಪ್ರೀತಿಗಾಗಿ ಒದ್ದಾಡಿದ್ದೀನಿ, ಇನ್ನು ಮುಂದೆ ಪ್ರತಿ ಕ್ಷಣನೂ ನನಗೆ ಪ್ರೀತಿ ಸಿಗಬೇಕು ಎನ್ನುತ್ತಾಳೆ. ಆಗ ಅವಿ ಪೂರ್ಣಿಯನ್ನು ಕುರಿತು, ಇಷ್ಟು ವರ್ಷ ತುಳಸಿ ಅಮ್ಮ ನಿನಗೆ ತಾಯಿಯ ಪ್ರೀತಿ ಕೊಟ್ಟಿದ್ದಾರೆ, ಅವರು ನಿನಗೆ ಅಮ್ಮ ಅನ್ನಿಸಿಲ್ಲವಾ ಎಂದು ಕೇಳುತ್ತಾನೆ. ಆಗ ಪೂರ್ಣಿ, ತುಳಸಿ ಅಮ್ಮ ನನಗೆ ತಾಯಿಯಲ್ಲ, ಅವರು ನನಗೆ ದೇವರಿದ್ದ ಹಾಗೆ ಎನ್ನುತ್ತಾಳೆ. ವಕೀಲರು ಜನಾರ್ದನ್ ರವರಿಗೆ ಕರೆ ಮಾಡಿ, ಇನ್ನು ಸಮಯವಿಲ್ಲ, ನೀನು ಇವಳೇ ನನ್ನ ಮಗಳು ಎಂದು ಆ ಹುಡುಗಿಯನ್ನು ತೋರಿಸಿದೆ. ನಾನು ಅವಳ ಹತ್ತಿರ ಮಾತನಾಡಬೇಕು, ಕೆಲವೊಂದು ಪ್ರಶ್ನೆಗಳನ್ನು ಕೇಳಬೇಕು, ಅವಳು ಆ ಪ್ರಶ್ನೆಗಳಿಗೆ ಉತ್ತರಿಸಬೇಕು, ನಮ್ಮ ಸಂಶಯಗಳಿಗೆ ಸಮಾಧಾನ ಸಿಗಬೇಕು, ಆ ನಂತರವಷ್ಟೇ ಮುಂದಿನ ಕೆಲಸಗಳನ್ನು ಮಾಡಲು ಸಾಧ್ಯ ಎನ್ನುತ್ತಾರೆ. ಆಗ ಜನಾರ್ದನ್ ರವರು ಒಂದು ಉಪಾಯ ಮಾಡಿ ಪೂರ್ಣಿಯನ್ನು ಮನೆಗೆ ಕರೆಸುವ ಸಲುವಾಗಿ ಪೂರ್ಣಿಗೆ ಕರೆ ಮಾಡಿ ತುಂಬ ಪ್ರೀತಿಯಿಂದ ಮಾತನಾಡಿ, ನೀನು ಮಾಡುವ ಕಾಯಿ ಹೋಳಿಗೆ ನನಗೆ ತುಂಬ ಇಷ್ಟ, ಇವತ್ತೇ ನೀನು ಮಾಡಿಕೊಂಡು ಮನೆಗೆ ಬರುತ್ತೀಯಾ ಎಂದು ಕೇಳಿದಾಗ ಪೂರ್ಣಿ ತುಂಬ ಸಂತೋಷದಿಂದ ಒಪ್ಪಿಕೊಳ್ಳುತ್ತಾಳೆ. ಕಾಯಿ ಹೋಳಿಗೆ ಮಾಡಿಕೊಂಡು ಜನಾರ್ದನ್ ರವರ ಮನೆಗೆ ಹೋಗುತ್ತಾಳೆ.